ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಗೀತಾ ರವಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನನ್ನ ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಕೋರ್ತೀನಿ. ಇನ್ನು ಈ ದೇವಸ್ಥಾನ ಬಂದು ಗ್ರಾಮ ದೇವತೆ ಪಟ್ಟಲದಮ್ಮ ಅಂಥೇಳಿ. ಇಲ್ಲಿ ದೀಪೋತ್ಸವ ಇತ್ತಲ್ವ, ನಮ್ಮದು ಪೂಜೆ ಇದ್ದಿದ್ದು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ. ಆದರೆ ಮೂರು ದೇವರುಗಳಿಗೂ ನಾವು ಪೂಜೆ ಇಟ್ಕೊಂಡಿದ್ವಿ. ಒಂದು ವೀರಭದ್ರ ಸ್ವಾಮಿ, ಪಟ್ಟಲದಮ್ಮ ದೇವಿ, ಇನ್ನೊಂದು ಬಂದು ಮಾರಮ್ಮ ದೇವಿ, ಮತ್ತೊಂದು ಚನ್ನಕೇಶವ ದೇವಸ್ಥಾನ, ಅಲ್ಲೂ ಪೂಜೆ ಇತ್ತು. ನಾಲ್ಕು ದೇವಸ್ಥಾನಗಳನ್ನು ನಾನು ತೋರಿಸ್ತೀನಿ ಬನ್ನಿ ಇವತ್ತು. ಇನ್ನು ಗ್ರಾಮದಲ್ಲಿ ಭಜನಾ ಕಾರ್ಯಕ್ರಮ ತುಂಬಾ ಚೆನ್ನಾಗಿರತ್ತೆ.
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಾನು ಈ ದೇವಸ್ಥಾನದಲ್ಲಿ ಕೂತ್ಕೊಂಡವಳು ತುಂಬ ಹೊತ್ತೇ ಕೂತಿದ್ವಿ. ಪೂಜೆ ಒಂದು ಕಡೆ ನಡೀತಾ ಇತ್ತು, ಇನ್ನೊಂದು ಕಡೆ ಭಜನಾ ಕಾರ್ಯಕ್ರಮ ನಡೀತಾ ಇತ್ತು. ತುಂಬ ವಿಜೃಂಭಣೆಯಿಂದ, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾನು ಈ ದೇವಸ್ಥಾನನೇ ನೋಡಿರಲಿಲ್ಲ. ನನ್ನ ಮದುವೆ ಆಗಿ 12-13 ವರ್ಷ ಆಯಿತು, ನಾನು ಈ ದೇವಸ್ಥಾನನೇ ನೋಡಿರಲಿಲ್ಲ. ಗ್ರಾಮ ದೇವತೆ ಊರಿಂದ ಹೊರಗಿದೆ. ಇದು ಉತ್ಸವ ಮೂರ್ತಿ, ಹಾಗಾಗಿ ನನಗೆ ಗೊತ್ತಿಲ್ಲ ಇದು. ನಾನು ಊರಿಂದ ಹೊರಗಿರೋ ಅಂತಹ ಪಟಲದಮ್ಮ ದೇವಸ್ಥಾನನ ನೋಡಿದ್ದೀನಿ, ಅದು ಮೂಲ ಸ್ಥಾನ. ಇದು ಬಂದು ಮೆರವಣಿಗೆ ದೇವರಾಗಿರತ್ತೆ. ಹಾಗಾಗಿ ನನಗೆ ಅಷ್ಟು ಗೊತ್ತಿಲ್ಲ. ಯಾಕೆ ಅಂದರೆ ನಾನು ಊರಿಗೆ ಹೋಗೋದು ರಜೆಗಳಲ್ಲಿ ಅಷ್ಟೇ, ಏನಾದರೂ ವಿಶೇಷ ಇತ್ತು ಅಂದರೆ ಮಾತ್ರ ಹೋಗ್ತೀವಿ. ಇನ್ನು ನನ್ನ ಮಗಂಗೆ ಸ್ಕೂಲ್ ಇರುತ್ತಲ್ವ, ಊರುಗಳಿಗೆ ಹೋಗೋದು ಸ್ವಲ್ಪ ಕಡಿಮೆನೇ ಇರುತ್ತೆ. ಪೂಜೆ ಮಾತ್ರ ತುಂಬಾ ಚೆನ್ನಾಗಿ ನೆರವೇರುತ್ತೆ. ಮತ್ತು ಇನ್ನೊಂದೇನೆಂದರೆ ಪ್ರಸಾದ ವಿತರಣೆ ಇರುತ್ತೆ. ಅಂದರೆ ಪ್ರಸಾದ ಅಂದರೆ ಒಬ್ಬರು ಮನೆಯಿಂದ ಪೂಜೆ ಇಟ್ಕೊಂಡಿರ್ತಾರಲ್ಲ, ಆ ಮನೆಯವರು ಪ್ರಸಾದನ ಮಾಡ್ಕೊಂಡು ಬಂದಿರ್ತಾರೆ. ಚರ್ಪುಗಳು, ಊರ ಕಡೆ ಚರ್ಪು ಅಂತಾರೆ, ನಿಮ್ಗೆ ಗೊತ್ತೋ ಏನೋ ಗೊತ್ತಿಲ್ಲ, ನಾವೆಲ್ಲ ಚರ್ಪು ಚರ್ಪು ಅಂತಲೇ ಕರಿತೀವಿ. ಇನ್ನು ಇಲ್ಲಿ ಒಳಗೆ ಮಡ್ಲಕ್ಕಿ ಕೊಡ್ತಾರಲ್ವ, ಅವ್ರನ್ನ ಒಳಗೆ ಬಿಟ್ಕೋತಾರೆ ದೇವಸ್ಥಾನದೊಳಗೆ. ನಮ್ಮ ವಾರ್ಗಿತಿನೂ ಇಲ್ಲಿ ಮಡ್ಲಕ್ಕಿ ಕೊಡ್ತಾಯಿದ್ರು. ಬ್ಲೂ ಡ್ರೆಸ್ ಹಾಕಿದಾರಲ್ಲ ಅವರು. ಮಡ್ಲಕ್ಕಿಗೆ ಸೀರೆ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಅಕ್ಕಿ, ಬೆಲ್ಲ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಸ್ಯಾರಿ, ಈ ಥರ ಎಲ್ಲ ವಸ್ತುಗಳನ್ನು ಇಟ್ಟು ಹೂವು, ಹಣ್ಣು ಎಲ್ಲ ಪ್ರತಿಯೊಂದು ಮಡ್ಲಕ್ಕಿ ಸಾಮಾನುಗಳನ್ನು ಇಟ್ಬಿಟ್ಟು ದೇವತೆಗೆ ಮಡ್ಲಕ್ಕಿ ಕೊಡೋವಂಥ ಕಾರ್ಯಕ್ರಮವೂ ಇತ್ತು. ಹಾಗಾಗಿ ಅವಳೊಬ್ಳು ಮಡ್ಲಕ್ಕಿ ಕೊಟ್ಲಷ್ಟೆ. ನಾವು ಸಿಟಿಗಳಲ್ಲಿ ಇದನ್ನೆಲ್ಲ ಸ್ವಲ್ಪ ಒಳಗೆ ಬಿಟ್ಕೊಳಲ್ಲ, ಗರ್ಭಗುಡಿ ಒಳಗೆ. ಬಂಡಿಕಾಳಮ್ಮ ದೇವಸ್ಥಾನದ ಗರ್ಭಗುಡಿ ಒಳಗೆ ಬಿಟ್ಕೋತಾರೆ, ಇನ್ನು ಬೇರೆ ಕಡೆ ಎಲ್ಲೂ ಗರ್ಭಗುಡಿ ಒಳಗೆ ಬಿಟ್ಕೊಳ್ಳಲ್ಲ. ಇಲ್ಲಿ ನೋಡ್ಬೋದು, ಹಳ್ಳಿಗಳಲ್ಲಿ ಆ ಥರ ಇರಲ್ಲ, ಪ್ರತಿಯೊಬ್ಬರೂ ಗರ್ಭಗುಡಿ ಒಳಗೆ ಬಿಟ್ಕೊಂಡು ಪೂಜೆ ಮಾಡೋ ಅಂಥದ್ದು ಕೆಲವೊಂದು ಕಡೆ ಇರತ್ತೆ. ನಮ್ಮೂರಲ್ಲೂ ನೋಡಿ ನೋಡ್ತಾ ಇದ್ದೀವರಲ್ಲ, ಈ ಥರ ಒಳಗಡೆನೆ ಆರತಿ ಎಲ್ಲ ಬೆಳಗುವಂತಹ ವ್ಯವಸ್ಥೆನೂ ಮಾಡಿದರು. ತುಂಬಾ ಚೆನ್ನಾಗಾಯಿತು ಪೂಜೆ ಇದು ಪಟಲದಮ್ಮ ದೇವಸ್ಥಾನದಲ್ಲಿ. ನಾನು ನಿಜವಾಗ್ಲೂ ಅವತ್ತು ಹೋಗಿ ಬರಲ್ಲ, ಹೋಗಿ ಬನ್ನಿ, ನಾನು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅಂದೆ. ಇವಳು ಬಾರಕ್ಕ ಏನಾಗಲ್ಲ ಬನ್ನಿ, ಏನೋ ನೋಡ್ಕೊಂಬರಂತ್ರಿ ಅಂತ ಅಂದ್ಲು. ಕೊನೆಗೆ ಅವಳು ನನಗೆ ಕುಂಕುಮನೂ ಕೊಟ್ಟಳು. ನಿಜವಾಗ್ಲೂ ನಾನು ಹೋಗಲಿಲ್ಲ ಅಂದಿದ್ರೆ ದೇವಸ್ಥಾನಕ್ಕೆ ಇದೆಲ್ಲ ಒಂಥರ ಅತ್ಯಮೂಲ್ಯ ಸಮಯ ಅಂತ ಹೇಳ್ಬೋದು. ಇದನ್ನೆಲ್ಲ ಮಿಸ್ ಮಾಡ್ಕೋತಿದ್ನೇನೋ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು ಪೂಜೆ ಆಗಿರ್ಬೋದು, ಆಮೇಲೆ ಪ್ರಸಾದನೂ ತುಂಬಾ ಚೆನ್ನಾಗಿತ್ತು. ಇವಳು ವನಿತಾ ಅಂಥೇಳಿ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ದೊಡ್ಡಪ್ಪನ ಸೊಸೆ. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನೆಲ್ಲ ನಮ್ಮ ರಿಲೇಷನ್ಸ್ ಎಲ್ಲ ಇದ್ದರು. ಅವಳು ಬಂದು ನಮ್ಮ ನಾದಿನಿ ರಕ್ಷಿತಾ ಅಂಥೇಳಿ, ಅವರು ನಮ್ಮ ಮನೆಯವ್ರ ದೊಡ್ಡಮ್ಮ, ಅಂದರೆ ನನಗೆ ದೊಡ್ಡತ್ತೆ ಆಗಬೇಕು. ಅವರನ್ನೆಲ್ಲ ಕುಂಕುಮ ಕೊಟ್ಟರು. ನಾವು ಪೂಜೆ ಮುಗಿಸ್ಕೊಂಡು ಬರೋದ್ರಲ್ಲಿ ಇನ್ನೊಂದು ಬ್ಯಾಚು ನಮ್ಮ ಮನೆಗೆ ಎಂಟ್ರಿ ಆಗಿತ್ತು. ಇವ್ರು ಬಂದು ರಾಣಿ ಅಕ್ಕ ಅಂತೇಳಿ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವರ ದೊಡ್ಡಪ್ಪನ ಮಗಳು. ಅವರು ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾಯಿದ್ರು. ಇನ್ನು ನೆಕ್ಸ್ಟು ಚನ್ನಕೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಹೊರಟ್ವಿ. ಇದು ಹೊಸ್ದಾಗೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಚನ್ನಕೇಶವ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಮೂರ್ತಿ ಮಾತ್ರ ತುಂಬ ಅಂದರೆ ತುಂಬಾ ಕಳೆವಾಗಿತ್ತು. ಇನ್ನು ಚನ್ನಕೇಶವ ದೇವಸ್ಥಾನದಲ್ಲಿ ಕೂಡ ಪೂಜಾ ಕಾರ್ಯಕ್ರಮ ಇತ್ತು. ನಾನು ಹೋಗೋದ್ರಲ್ಲಿ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಯಾಕಂದರೆ ನಾನು ಅಲ್ಲಿಗೆ ಹೋಗಿ ಬಂದು ಮನೆಗೆ ಹೋಗಿ ಮತ್ತೆ ನಾನು ಸ್ಯಾರಿ ಹಾಕ್ಕೊಂಡು ಬರೋದ್ರಲ್ಲೇ ಲೇಟಾಗೋಗಿತ್ತು. ಹಾಗಾಗಿ ಸ್ವಲ್ಪ ತಡವಾಗಿ ಬಂದೆ ನಾನು.
ಸಾಕಾ? ತೀರ್ಥ ಕೊಡೋದು ಬೇಡ ಅಂತೀರಾ? ಆಯ್ತು.
ತೀರ್ಥ ಕೊಡು, ತೀರ್ಥ ಕೊಡು.
ಹಾಕಿಸ್ಕೊ ಹಾಕಿಸ್ಕೊ. ನಾನು ಮಂಗಳಾರತಿ ಎಲ್ಲ ತಗೊಂಡು ಕುಂಕುಮ ಕೊಡ್ತಾಯಿದ್ರು ಅಲ್ಲೇ. ಕುಂಕುಮ ಅರಿಶಿನ ಎಲ್ಲ ತಗೊಂಡು ತುಂಬಾ ಖುಷಿ ಆಯಿತು. ಒಬ್ರಿಗೊಬ್ರು ಮೀಟಾಗಿ ತುಂಬ ದಿನಗಳಾಗೋಗಿತ್ತು. ಒಬ್ರನ್ನೊಬ್ರು ಸಿಕ್ಕಿದ್ದು ಒಂಥರ ಖುಷಿನೂ ಆಯಿತು. ಇನ್ನು ಕುಂಕುಮ ತಗೊಂಡು ಅವ್ರಿಗೂ ಕುಂಕುಮ ಇಟ್ಬಿಟ್ಟು ನಾನು ಅಲ್ಲಿಂದ ಪ್ರಸಾದ ಇಸ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡೆ. ಬಟ್ ಆದರೆ ಇವರೆಲ್ಲ ನಮ್ಮ ಮನೆಯವರ ಅಕ್ಕನ ಮಕ್ಕಳು ತುಂಬಾ ಕಾಮಿಡಿ ಮಾಡ್ತಾಯಿದ್ರು. ನಾನು ಹಂಗೆ ಒಂದೆರಡು ಫೋಟೋನ ವೀಡಿಯೋ ಎಲ್ಲ.
ಅವರು
ಯಾಕೋ ಹೇಳೋದು?
ಅಲ್ಲಿಗೆ ಸೇರಿಸ್ಬಿಡ ಸುಮ್ಮನೆ ಸ್ಕೂಲ್ಗೆ.
ಮಕ್ಳು ಚೆನ್ನಾಗವ್ರೆ, ಮಗ ಬಂದವನೆ, ಮಗಳು ಬಂದವ್ರೆ ಎಲ್ಲ.
ಸರಿನಾ?
ನಾನ್ ನೆನ್ಸ್ಕೊಳಲ್ಲ ಹಂಗೆ ಯಾರನ್ನೂ. ಓನ್ಲಿ ದರ್ಶನ ಕೊಡೋದಷ್ಟೇ ನಾವು. ಬರ್ರಿ.
ನೋಡಿ ನಿಮ್ಮ ಮಿಸ್ಸಸ್, ನಮ್ಮ ಮನೆಯವರೆಲ್ಲ ಹೋದ್ರು ಅಂತ.
ಕೊಳ್ರ, ಆಡ್ರ ಆಡ್ರ ಆಡ್ರ.
ಹೋಗ್ರೋ ನೀವಿಬ್ರು ಕುರ್ವಿ ಸಿದ್ಧ.
ಮಕ್ಕಳೆಲ್ಲ ಕತ್ಲಲ್ಲೇ ಆಟ ಆಡ್ತಾಯಿದ್ರು. ನಾವು ದೇವಸ್ಥಾನದೊಳಗಡೆ ಪೂಜೆಗೆ ಹೋಗಿದ್ರೆ ಇವರೆಲ್ಲ ಸೈಡಿಗೆ ದೇವಸ್ಥಾನದ ಪಕ್ಕ ಆಟ ಆಡ್ತಾಯಿದ್ರು. ನೆಕ್ಸ್ಟು ನೋಡ್ಬೋದು ನಮ್ಮನೆ ಪೂಜೆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ನಮ್ಮನೆಯವರು 10 kg ಪ್ರಸಾದನ ತಲೆ ಮೇಲೆ ಹೊತ್ಕೊಂಡು ಹೊರಟರು. ಹೆಣ್ಮಕ್ಳಿಗೆ ಆ ಥರ ಎಲ್ಲ ವೇಟ್ ಇರುತ್ತಲ್ವ, ಆಗಲಿಲ್ಲ. ನಾವೆಲ್ಲ ಪೂಜಾ ಸಾಮಾನು ತೊಗೊಂಡು ಹೊರಟ್ವಿ. ನಮ್ಮನೆಯವ್ರು ಮಾತ್ರ ಪ್ರಸಾದ ತೊಗೊಂಡು ಹೊರಟರು. ಇನ್ನು ಈ ಪ್ರಸಾದನೆಲ್ಲ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಅಲ್ಲಿಂದ ಮಾರಮ್ಮನ ದೇವಸ್ಥಾನಕ್ಕೊಂದು ಹೋಗ್ಬೇಕಾಗಿತ್ತು, ಅಲ್ಲೂ ಪೂಜೆ ಇತ್ತು. ಹಾಗಾಗಿ ಪ್ರಸಾದ ಇಟ್ಬಿಟ್ಟು ಬರೋಣ ಅಂಥೇಳಿ ನಮ್ಮ ಮನೆಯವ್ರು ಹೊರಟರು. ನಾನು ಅವರಿಂದನೇ ಹೊರಡೋಣ ಅಂತ ಅಂದ್ಕೊಂಡೆ. ಬಟ್ ಇನ್ನೊಬ್ಬರು ನನಗೆ ಬರ್ತೀನಿ ವೆಯ್ಟ್ ಮಾಡು ಅಂತ ಅಂದ್ರಲ್ವ, ನಮ್ಮ ಅತ್ತೆ ಬೇರೆ ಇದ್ದರು. ಅವರನ್ನು ಕತ್ತಲೆ ಇದೆ ಆಲ್ರೆಡಿ, ಇದು 8 o'clock ಅಲ್ಲ, 7:30 ಆಗಿತ್ತು ಅಂತ ಅನ್ಕೋತೀನಿ. 7:30, 35 ಆಗಿತ್ತು. ಹಾಗಾಗಿ ನಮ್ಮ ಅತ್ತೆ ಕತ್ತಲೆ ಆಗಿರುತ್ತಲ್ವ, ಮೇಯ್ನ್ ರೋಡ್ ನಮ್ಮದು, ಲಾರಿಗಳು ತುಂಬ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಲಾರಿಗಳು ತುಂಬ ಓಡಾಡ್ತವೆ. ಹಾಗಾಗಿ ನಮ್ಮ ಅತ್ತೆನ ಹುಷಾರಾಗಿ ಕರ್ಕೊಂಡು ಹೋಗಬೇಕು. ಹಾಗಾಗಿ ನಾನು ಹಿಂದೆ ಉಳ್ಕೊಂಡೆ, ಇವರೆಲ್ಲ ಮುಂದೆ ಹೋದರು. ನಮ್ಮ ಅತ್ತೆನ ಕರ್ಕೊಂಡು ಹೋಗೋಣ ಅಂಥೇಳಿ ನಾನು ಅಲ್ಲೇ ಉಳ್ಕೊಂಡೆ. ನೋಡ್ಬೋದು ನಮ್ಮ ಅತ್ತೆ ಬರ್ತಾಯಿದ್ರು. ಆಮೇಲೆ ನಾನು ಈ ಕಡೆ ಇದ್ದೆ, ಅವ್ರನ್ನ ಆ ಕಡೆ ಕಳಿಸ್ಬಿಟ್ಟು ಅವ್ರ ಜೊತೆ ಬನ್ನಿರಿ ನೀವು ಅಂಥೇಳಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿದೆ ವೀರಭದ್ರ ಸ್ವಾಮಿ ದೇವಸ್ಥಾನ, ತೋರಿಸ್ತೀನಿ ಬನ್ನಿ.
ಅಲ್ಲೂ ಪೂಜೆ ಇರುತ್ತಲ್ಲ, ಅಲ್ಲಾದ್ರೂ ಪೂಜೆ ಅಲ್ಲೂ
ಮಾಡ್ಬೇಕಲ್ವಾ,
ಸೊಸೆ ಅಲ್ಲಿಂದ ವಿಡಿಯೋ ಮಾಡ್ಕೊಂಡ್ ಬರ್ತೀರ ನೀನ್ ಬರೋದ್ನ?
ಒಂಚೂರು ಮಾಡು ಅಂದೆ.
ಮಾಡ್ತಾ ಇದ್ದ. ಸೈಡ್ ಬನ್ನಿ.
ಹೆಂಗ್
ದೀಪ ಬೇಡ, ಇದಕ್ಕೆ ಹಚ್ಬಿಡ್ತೀನಿ. ಇದು ಮುನ್ನು ಬತ್ತಿ ತಂದಿದ್ದೀನಿ, ಎಣ್ಣೆನೂ ಇದೆ ಆಲ್ರೆಡಿ.
ಯಾವ ದೇವ್ರಿಗೆ ಅಂತ ಗೊತ್ತಿಲ್ಲ.
ಎರಡು ಒಂದು ಎಲ್ಲಿಗೆ?
ದೇವಸ್ಥಾನಕ್ಕೆ, ಆ ದೇವಸ್ಥಾನಕ್ಕೆ.
ಯಾವ ಇಲ್ಲಿಗೆ?
ಮಂಗಳಾರತಿ.
ತಗೊಂತಿದ್ರಲ್ಲ ಎಲ್ಲಾನು.
ಅಲ್ಲೇ ಅಲ್ಲೂ ಇದೆ.
ಹೆಣ್ಮಕ್ಳು ಕೊಡಲ್ಲ ಮೊದಲು. ನೀವು ಕಡೆಯಿಂದ ಕೊಡ್ತೀನಿ, ನಾನು ಪ್ರಸಾದ ಕೊಡಲ್ಲ.
ಕ್ರೇಜ್ ಆಗಿರೋದು ಮಾಡು, ಎಲ್ಲರಿಗೂ
ಡೇಟ್ ನೋಡ್ಬೇಕು.
ಏ ಬರ್ತಾನೆ ಬರ್ತಾನೆ, ಎಲ್ಲರೂ ಕೊಡೋದು.
ಇದು ಮಾರಮ್ಮನ ದೇವಸ್ಥಾನ. ಮಾರಮ್ಮನ ದೇವಸ್ಥಾನದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ.
ಪೂಜೆ ನೋಡಿ ಕಣ್ ತುಂಬಿಕೊಳ್ಳಿ ಅಂತೇಳಿ ನಾನು ರಾ ವಿಡಿಯೋನ ಹಾಗೆ ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗೇ ಪೂಜೆ ನಡೀತಾ ಇದೆ. ನೀವು ನೋಡಿ ನಿಮ್ಮ ಮನಸ್ಸಲ್ಲಿ ಏನು ಅನ್ಕೋತೀರಾ ಅದೆಲ್ಲ ನೆರವೇರಲಿ ಅಂತ ನಾನು ಕೇಳ್ಕೊತಾ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ವೀರಭದ್ರ ಸ್ವಾಮಿ ತುಂಬಾ ಪವರ್ಫುಲ್ ದೇವರು ಇದು. ದೊಡ್ಡ ಹೆಜ್ಜಾಜಿಯಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಈ ದೇವಸ್ಥಾನ ಸಿಗತ್ತೆ, ವೀರಭದ್ರ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷ ಒಂದು ತಿಂಗಳು ಕಾರ್ತಿಕ ಮಾಸದಲ್ಲಿ ಪೂಜೆ ನಡೆಯುತ್ತೆ.
ವೀರಭದ್ರೇಶ್ವರ ಸ್ವಾಮಿ ಕೆ.
ಇಲ್ಲ ಬಿಡು,
ಎಲ್ಲ ದೇವರು ಬೆಳಗ್ಗೆ ಅದನ್ನು ಸ್ವಾಮಿ.
ಜಾಗ ಬಿಡು, ಜಾಗ ಬಿಡಿ, ಕೋನ ಅದು ಜಾಗ ಇಲ್ಲ.
ಕೊಡಿ.
ಪೂಜೆ ಸಾಮಾನು ಮಾಡಿಲ್ಲ, ಇಲ್ಲಿ ಪೂಜೆ ಮಾಡ್ಕೊಡು.
ರವಿ, ಆ ದೇವಸ್ಥಾನಕ್ಕೆ ಹೋದ ಮಂಗಳಾರತಿ ತಗೊಂಬಂದೇನು? ಹೋಗಿ ಎಲ್ಲ ಹೋಗಿ ಅವ್ರು ಹೋಗ್ತಾ ಹೋಗಿ. ನಮಸ್ಕಾರ, ನೀವು ಬರ್ಬೇಕು.
ತಗೊಂಡು
ಮಂಗಳಾರತಿ ತಂತಿದ್ರು. ಮಂಗಳಾರತಿ ತಗೊಂಡು.
ಅತ್ತೆ.
ಅವರೆಲ್ಲ ಶಿವ ಬಸವಣ್ಣ ದೇವಸ್ಥಾನದಿಂದ ಹಚ್ಕೊಂಡು ನೀನು ಸೀದಾ ಬಸವಣ್ಣ ದೇವಸ್ಥಾನದಿಂದ ಹೋಗು. ಪಟಾಪಟ ಬಸವಣ್ಣ ದೇವಸ್ಥಾನ ದೊಡ್ಡ ಸ್ಟ್ಯಾಂಡಿಗೆ ಹೋಗು ನೀನು.
ಮಂಗಳಾರತಿ ಕೊಡಪ್ಪ ಅವ್ರಿಗೆ.
ಏನಿಂದ ಏಯ್, ಹೇಳಿ ಮತ್ತೆ ಕೇಳಬೇಕು.
ಕೊಡ ಆಟ ಹೋಗ್ಲಿ ಕೊಡ ಹುಡುಗರು.
ಒಂದು ಕೊಡ್ತೀನಿ ಸುಮ್ಮನೆ, ನಿನಗೆ ಒಂದು ಕೊಡ್ತೀನಿ.
ರೇಟ್ ಪಡ ಕೊಡೋತ ಕೊಡ್ತಾರೆ ಅವರು.
ಬೇಡ ಬಿಡು. ನಾನು ಸುಮ್ಮನೆ ಇರ್ಬೇಕು, ಹೇಳಿ ಮತ್ತೆ ಕೇಳಬೇಕು. ಏನಪ್ಪ ನೀವು?
ಬಸವಣ್ಣ ದೇವಸ್ಥಾನದಿಂದ ಕೊಟ್ಕೊಂಬಂದು ಪೇಪರ್ ಹಾಕತ್ತೀಯ, ಪೇಪರ್ ಹಾಕೋ. ಪೇಪರ್ ಸೀಟ್ ಅನ್ನ ತಗೊಳ, ಪೇಪರ್ ಹಾಕ, ಪೇಪರ್ ತಗೊಂಡು ಸೀಟ್
ಪೇಪರ್ ಇಲ್ಲ.
ಪೇಪರ್ ಹಾಕಿ ಸೀಟ್ ಹಾಕ್ತೀನಿ ನನ್ನ. ತಿನ್ನಲ್ಲ ಬಿಡು.
ತಿಂತಾಳಲ್ವ ಹೆಸರು ಬೇಳೆನಾ?
ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಲೈಕ್ ಎಲ್ಲ ಎಲ್ಲ ವಿಡಿಯೋಗೂ ಲೈಕ್ ಮಾಡಿ, ಚೆನ್ನಾಗಿ.
ಒಂದೊಂದು ತಟ್ಟೆಲಿ ಇಬ್ಬಿಬ್ರು ಊಟ, ಯಾರಿಗುಂಟು ಯಾರಿಗಿಲ್ಲ, ಬಂಪರ್ ಆಫರ್.
ನಮ್ಗೆ ಉಂಟು, ನಮ್ಗೆ ಇಲ್ಲ.
ನೋಡೆ ಮಾನ್ವಿತ, ಇಲ್ಲಿ ಚೆನ್ನಾಗಿದೆಯಾ ಊಟ?
ಸೂಪರ್.
ನಾನು ಮಾರಮ್ಮನ ದೇವಸ್ಥಾನಕ್ಕೆ ಹೋದೆ.
ಮೂರ್ ಜನ ಏನ್ ಕಡಿಮೆ ಇಲ್ಲ, ಮೂರ್ ಜನ ಏನ್ ಕಡಿಮೆ ಇಲ್ಲ.
ಎಲ್ಲಾರು ಮೊಮ್ಮಕ್ಳು ಚೆನ್ನಾಗ್ ಬಿಡವ. ಹಾ, ಸರಿ, ಬಾಯ್.
ನನ್ ಚಪ್ಲಿ ಇಲ್ಲ.
ಏ ಗುರು, ಗುರು, ಏ ಗುರು, ಬಾಯ್ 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 ಹೇಳು. ಎಲ್ಲ ಬಾಯ್ ಹೇಳ್ರಿ.
ತೆಗಿತಾವಳೆ ಭಾಗ್ಯ ಬರ್ತೀವಿ. ಊಟ ಮಾಡಾಗ್ರಿ.
ಊಟ ಮಾಡ್ತೀವಿ.
ನೀವೆಲ್ಲ ಗಾಡಿಗೆ ಹತ್ತಿರ ನಾವು ಉಣ್ಣಕ್ ಹೋಗ್ತೀವಿ.
ಬೇಬಿ ಏ ಸರಿಯಾ ಬಾ.
ನಿದ್ದೆ ಎತ್ಕೊಬಿಟ್ಟದೆ.
ಏನ್ ಇವ್ರೆಲ್ಲ ಸೇರ್ಕೊಬಿಟ್ರೆ ಹಿಂಗ ಆಡ್ತಾರಲ್ಲ.
ನಿದ್ದಕ್ಕೆ ಬರಲ್ಲ, ಜನ ಎಲ್ಲ ನಿದ್ದೆ ಬರ್ತದೆ. ಏ, ಪೂಜೆ ಚೆನ್ನಾಗಿಲ್ಲ ಇತ್ತಲ್ಲಪ್ಪ? ಪೂಜೆ ಚೆನ್ನಾಗಿತ್ತ?
ಏನ್ ಮಾಡ್ರಮ್ಮ ಪೂಜೆ ಮಾಡಿ ನೀವು? ಏನ್ ಮಾಡಿದ್ರಿ
ಮಾಮಿ?
ಏನ್ ಮಾಡಿದ್ರಿ?
ಇದು ಟೋಪಿ ಎಳಿ, ಕಿಟಕಿ ಕಿವಿದು ಈ ಕಡೆ.
ಸ್ವಾಮಿ ಮಾಡಿದ್ರಾ? ಊಟ ಮಾಡಿದ್ರಾ?
ಪೂಜೆಗೆ ಬಂದಿರತಕ್ಕಂಥ ರಿಲೇಷನ್ಸ್ ಎಲ್ಲ ಹೊರಟರು. ತುಂಬಾ ಚೆನ್ನಾಗಿತ್ತು ಈ ಡೇ, ಹೋಗಿದ್ದೇ ಗೊತ್ತಾಗಲಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಪ್ರೀಶಿಯಸ್ ಮೂಮೆಂಟು. ಇವ್ರದ್ದೆಲ್ಲ ದೊಡ್ಡಬಳ್ಳಾಪುರ ಆಗಿರುತ್ತೆ, ನಮ್ಮದು ದೊಡ್ಡಬಳ್ಳಾಪುರದ ಹತ್ರ ಒನ್ ಇಯರ್ ವಿಲೇಜ್ ಆಗಿರುತ್ತೆ. ಇನ್ನು ಇವ್ರನ್ನೆಲ್ಲ ಕಳಿಸಿ ನಾವು ರಿಟರ್ನ್ ಬೆಂಗಳೂರಿಗೆ ಬರಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಚಳಿ ಇತ್ತು. ಈಗ ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಹಳ್ಳಿಗಳಲ್ಲಿ ಇರೋಕ್ಕಾಗೋದಿಲ್ಲ. ಏ ಕಾಲು ಹುಷಾರು. ಹೋಯ್ತಾ ಒಂದು ಕಾರು? ಅಯ್ಯೋ, ನೋಡ್ಲೇ ಇಲ್ಲ ನಾನು. ಹಾ, ಬಾಯ್ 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 ಬಾಯ್. ಹೋಗ್ರಿ, ನಿಧಾನಕ್ಕೆ ಹೋಗ್ರಿ, ಹುಷಾರು. ಬಾಯ್. ಇಲ್ಲ, ಹೊರಡ್ತೀವಿ. ಬಾಯ್ ಬಾಯ್. ಬಾಯ್.
ಎಲ್ಲರಿಗೂ ಅವ್ರಿಗೆ ದೊಡ್ಡಪ್ಪ.
ಹಾಂ, ಬಾಯ್. ಹಾಂ.
10:25.
ಸರಿ ಬಾಯ್. ಸರಿ ಬಾಯ್ ತಾತ.
ಬಾಯ್.
ಹುಷಾರು.
ಬಾಯ್.
ಬರೋದೇನಮ್ಮ? ಬಾಯ್. ಗ್ಲಾಸ್ ಹಾಕೋತೀವಿ.
Bye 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 bye.
ಅಜ್ಜಿ ಮನೇಲಿ ಒಂದು ತುತ್ತು ಅನ್ನ ತಿಂದಿಲ್ಲ ನೀನು, ಗೊತ್ತಾಯ್ತಾ?
ಕಾಳು ತಿನ್ನಲ್ಲ.
ಮಧ್ಯಾಹ್ನನೂ ಉಂಡಿಲ್ಲ, ಈಗಲೂ ಉಂಡಿಲ್ಲ.
ಯಾವ
ಬಾಯ್ ಬಾಯ್ ಸಮಿ. ಇಲ್ಲ ಕೂತ ಸಮರ್ಥ ಬಾಯ್ ಚಿನಿ.
ಬಾಯ್, ಹುಷಾರಾಗಿ ಲಾಕ್ ತೆಗ್ದು ಲಾಕ್.
ನಾವು ಬೆಂಗಳೂರು ರಿಟರ್ನ್ ಆಗಿ ನಮ್ಮ ನಾದಿನಿಯವ್ರನ್ನ ಮನೆಗೆ ಬಿಟ್ಬಿಟ್ಟು ನಾವು ನಮ್ಮ ಮನೆಗೆ ರಿಟರ್ನ್ ಆಗಿಬಿಟ್ವಿ ಸ್ನೇಹಿತರೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ ನನ್ನ ವಿಡಿಯೋ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಪುಟ್ಟ ಲೈಕು ಮತ್ತು ಕಮೆಂಟ್ನ ಪಾಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.
ಅಷ್ಟೇ.